ಹ್ಞೂ ಸರ್ ಎಲ್ರಿಗೂ ಲೇಟ್ ಆಗಿದೆ ಒಂಬತ್ತು ಗಂಟೆ ಆಗ್ತಾ ಬಂತು ಅಲ್ಲಿ ಏನೇನಿದೆಯೋ ಗೊತ್ತಿಲ್ಲಪ್ಪ ನನಗೆ ಆ ಕೊಡೋಣ ಸರ್ ನಿಮಗೆ ಸರ್ ಹ್ಞೂ ರಂಗ ಗಂಗೋತ್ರಿನಾ ಮಾಡ ಸರ್ ಇಷ್ಟು ಮಾಡಣ ಚೆನ್ನಾಗಿದೆ ಎಲ್ರಿಗೂ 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 ನಮಸ್ಕಾರ ಇದು ಸುಬ್ಬಣ್ಣ ಇಲ್ಲೇ ಇದ್ದಾರೆ ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರು ಯಾರು ಟೆಕ್ನಿ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗಲಾಕೆಂದು ಈ ರಾಜ್ಕುಮಾರ್ ಅಸ್ಕಿನ ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ ಅವರು ಏ ಇದು ಕತೆ ಚೆನ್ನಾಗಿದೆ ಕಣೋ ನಾನು ಯಾರು ರಂಗಾಯಣ್ಣವ್ರಿಗೆ ಏ ಅವ್ರ ಕತೆ ವೀಕ್ನೆಸ್ ಕತೆ ಹೇಳೋರು ಒಪ್ಕೋತಾರ ಹೋಗು ಅಂತ ನನಗೆ ಹಂಗೆ ಬಂದು ಕತೆ ಹೇಳಿದ್ರು ನಾನು ಒಪ್ಕೊಂಡೆ ನಾನು ಅಪ್ಪನ ಹತ್ರ ಇರೋದೇ ಡೇಟ್ಗಳಪ್ಪ ಅದು ಬಿಟ್ಟು ನನಗೆ ಏನಿಲ್ಲ ಕೊಡೋಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಮಿಕ್ಕಿದ್ದೆಲ್ಲ ಅವರೇ ವಹಿಸ್ಕೊಂಡೆ ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂಥದಪ್ಪ ನಮ್ಮ ಕೆ ಆರ್ ನಗರದಲ್ಲಿ ಆಯಿತು ಆ ಲೊಕೇಶನ್ ಗೊತ್ತಕ್ಷ ನನಗೆ ಭಾಳ ಸಂತೋಷ ಆಯಿತು ನನಗೇನು ಕತೆ ಹೇಳಿದಾರಲ್ಲ ಅದನ್ನು ಫಸ್ಟು ಅಲ್ಲಿ ನನಗೆ ಅದು ಗೋಚರವಾಯಿತು ಅದಾದಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದರೆ ವಿದ್ಯೆ ಬರೀ ಸ್ಕೂಲ್ಗೆ ಕಲ್ತ್ಕೊಳ್ಳೋದು ಒಂದೇ ಅಲ್ಲ ಈ ಜನಪದ್ರಿಗೆ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದ್ರೂ ಅದ್ರ ಸಮ ಅದರ ಸಮವಾಗೇ ಬಂದ್ಬಿಟ್ಟಿದ್ದಾರೆ ಅಂದರೆ ಅದು ಒಬ್ರಿಗೆ ಕಲಸು ಅದನ್ನ ತಾನು ಕಲ್ತಿರೋದನ್ನು ಯಾವುದೇ ಥರದ ಸ್ವಾರ್ಥ ಇಲ್ಲದೆ ಇನ್ನೊಬ್ಬರು ಕಲಿಸ್ಬಿಡ್ಬೇಕು ಅನ್ನೋದೊಂದು ದಾವಂತ ಅಯ್ಯೋ ಹೋಗ್ಬಿಡ್ತಲ್ಲ ಇದು ನಾನು ಯಾರಿಗನ್ನು ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳಿದೆ ನನಗೆ ಭಾಳ ಖುಷಿ ಆಯ್ತು ಚೆನ್ನಾಗಿದೆ ಮಾಡೋಣ ಅದೊಂದು ಧಾವಂತ ವಿದ್ಯೆ ಅಂತಂದರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆನೇ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಗೆ ಮನಸ್ಥಿತಿ ಇದ್ದರೆ ಆ ಥರದ್ದೊಂದು ಪಾತ್ರ ಇವಾಗ ಮಾಡಿದಾಗ ಈ ನನ್ನ ಪಾಪ ನನ್ನ ಮಮ್ಮಗೆ ಇಲ್ಲಿಂದ ಇದ್ನಪ್ಪ ಬಂದುಬು ಇವನ ನಿತ್ಗಲ್ಲಿ ಹೇಳ್ತೀನಿ ನೋಡ್ರಿ ಆ ಶೂಟಿಂಗ ನನ್ನ ಮಮ್ಮಗ ಇವಾಗ ನನ್ನ ತಮ್ಮ ಆಗವನಿ ತಿರ್ಕೋ ಹಂಗೆ ತಿರ್ಕೋ ಕಡೆಗೆ ನೋಡೋಣ ಹೇಳ್ತೀನಿ ನೋಡಿರಿ ಇಲ್ಲ ಒಂಟಾಯ್ತು ಅಲ್ಲಿಂದ ಇದ್ನಪ್ಪ ನಾನೆಲ್ಲ ಇದ್ನ ಅಲ್ಲಿದೆ ನೋಡಿ ಮಧ್ಯದಲ್ಲಿ ಇದ್ದಾನಲ್ಲ ತಾತ ತಾತ ಅಂತಿದ್ದ ಈವ ನೀನು ತಾತ ಅಂದ್ರೆ ಬಸ್ ಬಿಡ್ತೀನಿ ಹಂಗೆ ಅಷ್ಟೇ ಇವಾಗ ನಿನ್ನ ತಮ್ಮ ಥರ ಆಗವನು ಇವಾಗ ಟೈಮ್ ಲೆಕ್ಕಾಕ್ಬಳೆ ಎರಡು ಸಾವಿರದ ಕರೋನಾ ಇದು ನಿಮ್ಮ ಮುಂದೆ ಆಗಿತ್ತೇನಲ್ಲ ಅಯ್ಯೋ ಅದ್ರದ್ದು ಕತೆ ಹೌದು ನನ್ಗೆ ಪಾಪ ನನ್ ರಾಜ್ಕುಮಾರ್ ಅಸ್ಕಿನೂ ಹೊಸಬ್ರೆ ನಮ್ ಹೊಯ್ಸಳವರು ಹೊಸಬ್ರೆ ಈ ರಂಗ ಓಕೆ ನಾವೆಲ್ಲ ರಂಗದವ್ರೆ ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ ಪುನೀತ್ ಸರ್ದು ಅದನ್ನ ಈ ಸಮುದ್ರ ಹೆಂಗ ಸೇರ್ಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದು ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪು ಸರ್ ಒಂದು ಫೋನ್ ಮಾಡಿದ್ರು ನಾನು ಜೇಮ್ಸ್ ಶೂಟಿಂಗಲ್ಲಿದ್ದೆ ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು ಯಾವುದೋ ಹೋಗ್ತಿದ್ದೆ ಇಪ್ಪತ್ತಾರು ಹಾಂ ಹೌದು ಇಪ್ಪತ್ತಾರು ಶಿವಮೊಗ್ಗಲ್ಲಿ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತೆ ಭರತ್ ಸರ್ಗೆ ನಿಜವಾಗೋ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಒಪ್ಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೆ ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರಿ ಸಿನಿಮಾ ನೋಡಿದ್ದಾರೆ ಅವರ ಆಶೀರ್ವಾದ ನಿಜವಾಗ್ಲೂ ಫಸ್ಟ್ ನನಗೆ ಅದೇ ನೋಡಿ ನೋಡಿ ನನಗೆ ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿ ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಸಿನಿಮಾ ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತಂದರು ಈ ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನು ಬಿಡಬೇಡಿ ಜಗತ್ತನ್ನ ಏನು ಬೇಕಾದ್ರೆ ಕಲಿಬೋದು ಆಸ್ತಿ ಕಲಿಬೋದು ಅಂತಸ್ತು ಕದ್ಬಿಡ್ಬೋದು ಬಟ್ಟೆ ಕಲಿಬೋದು ವಜ್ರ ಇದು ಎಲ್ಲ ವಿದ್ಯೆ ಮಾತ್ರ ಯಾರು ಕಲಿಯೋಕ್ಕಾಗಲ್ಲ ಅದು ನಿಮ್ಮದಕ್ಕೆ ಸದಾ ಇರಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ಒಂದು ಅವ್ನು ಯಾವುದೋ ಒಂದು ಹೊಂದಿರ್ತಾನೆ ಏ ನೀನು ಕಾರ್ ಕೊಡ್ತೀನಿ ನಿನ್ನ ಕಾರ್ ಕೊಡಬೇಕು ಅಂತಂದರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಈ ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ತಾತನ ಕಾಣ್ರೆ ಕಾರ್ಲ್ಲಿ ಕುಣಿಸ್ಕೊಂಡು ಹೋಗಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣಿಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣ್ಸ್ಕೊಂಡು ಹೋಗ್ತಾನೆ ಅಂತ ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನೆ ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದಂತ ಕಾಡುವಂಥ ಒಂದು ಮೆರವಣಿಗೆಯನ್ನು ಅದನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಹೌದು ಹಾಂ ಸರಿ ನಾವು ಆಯ್ತು ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿದ್ರು ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ಥ್ಯಾಂಕ್ ಯು ಯಾಕಂದರೆ ಅವಳು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಹತ್ತ ತಾರೀಕು ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಾಗಾಗುತ್ತೆ ಒಂದೊಂದು ಸಲ ಐದನೇ ತಾರೀಕು ಆರನೇ ತಾರೀಕು ಮಾಡ್ತೀನಿ ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡು ಕೊನೆಗೂನು ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ ಇನ್ನೊಂದು ಅದೇ ಅವ್ರ ಮನೆನೇ ಹೋಗ್ತಾರೆ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಘಣ್ಣವರು ಪಾತ್ರ ಮತ್ತು ಚೇಂಜ್ ಮಾಡ್ಕೊಂಡ್ರು ಯಾಕಂದರೆ ರಾಘಣ್ಣವ್ರಿಗೆ ಮತ್ತೆ ಬೇರೆ ಥರ ಏನಾರ ಮಾಡ್ಬೇಕಂತ ಚೇಂಜ್ ಮಾಡ್ಕೊಂಡ್ರು ಹೇಳಿದ್ರು ಇನ್ನೊಂದು ಸಮುದ್ರ ಸೇರಿಕೊಂಡ್ರು ಅಥವಾ ಶಿವಣ್ಣ ಮಾಡಬೇಕು ಅಂತಿದ್ರು ಯಾವುದಾದ್ರು ಈ ನಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿತ್ತು ನಮ್ಗೆ ಇನ್ನೂ ಭಾಳ ಖುಷಿ ಆಯಿತು ಸರ್ ನಿಜವಾಗ್ಲೂ ಒಳ್ಳೆಯ ಪ್ರಯತ್ನ ಮಾಡಿದ್ರಿ ನನಗೆ ದೇವರೇ ಹೇಳ್ತೀನಿ ಕೇಳಿ ಅವ್ರ ಕಥೆಯೋಳ ಮೇಲೆ ಎನ್ನಿಂದ ತೊಗೊತ್ತು ಎನ್ನಿಂದ ತೊಗೊತ್ತು ಅಂತಿತ್ತು ಅಂತ ಹೇಳಿ ನಾನು ಅವತ್ತೇ ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಇದು ಜನಪದಾಗ ಏನಪದ ಅಂತ ಕೂತ್ಕೊಂಡು ಕೂತಿದ್ದೀರಾ ಅದು ಅಷ್ಟು ಸುಮ್ಮನೆ ನೀವು ಅಲ್ಲೇ ಸರ್ಕಾರದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೀರಾ ದಸರಾಕ್ ಬಂದು ಕಲಾವಿದ್ರಲ್ಲ ಹಾಕಲ್ಲ ಅಂತ ಹೇಳ್ದೆ ಈ ದಸರಾಗ ಬರ್ತಾರಲ್ಲ ಈ ಹೋಗಿ ಕಲಾವಿದ್ರಿ ಹೋಗ್ರಿ ಬತ್ತಿ ಹೋಗ್ರಿ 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 ಅಂತ ಟಿ ಟಿ ಹತ್ಕೊಂಡು ಬಂದ್ ಹೋಗಿರ್ತಾರೆ ಹಂಗಾಗಲ್ಲ ಆಗಲ್ಲ ಅಂತಂದ್ರು ಅವರು ಇವರು ಮಾಡಿಕೊಂಡು ಐದು ಲಕ್ಷ ಜನ ಇರೋ ಜಾಗ ಎಂತಂದ್ರು ಜತ್ತು ಜತ್ತಲ್ಲ ಹುಲಿ ಜತ್ತು ಇವರೇ ಚೆನ್ನಾಗಿದೆ ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂತ ಜಾಗ ಕರ್ಣಿಗರು ದೇವಸ್ಥಾನ ಆ ಪುಷಾರಪ್ಪನವರು ಅವರು ಇವರು ಎಲ್ಲ ಅಲ್ಲಿ ಇವ್ರು ನನಗೆ ಫಸ್ಟ್ ಈ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ ಯಾಕಿದು ಫಸ್ಟ್ ಹೋಗ್ತೀವಿ ನಾವು ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಏನು ಮಾಡೋದು ನಾನು ಸ್ವಲ್ಪ ಸಂಪತ್ತು ಇಬ್ರು ಕೂತಿದ್ವಿ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡ್ರು ಆಗಲ್ಲ ಸುಮ್ಮನೆ ನೆನೆಸ್ಬಿಟ್ಟು ಸುಮ್ಮನೆ ಕೂತಿದ್ವಿ ಅತ್ತಾಯ್ತು ಹನ್ನೊಂದಾಯ್ತು ಹನ್ನೆರಡು ಆಯ್ತು ನಾವು ಏನು ಮಾಡೋಣ ಮಾಡೋಣ ಅಂತ ಏ ಬನ್ನಿ ಬನ್ನಿ ನಡ್ಕೊಂಡೋಗ್ ಬನ್ನಿ ಅಂತ ಹೇಳ್ಬೋದು ನಾನು ಸಂಪತ್ತು ಒಂದು ಎರಡು ಕಿಲೋಮೀಟರ್ ಬರಿ ಮೈಕಲ್ಲೇ ನಡ್ಕೊಂಡು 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 ಬಂದ್ವಿ ಅವರು ನೋಡಿದ ತಕ್ಷಣ ಮಾಸ್ಟರ್ ನಿಮ್ಗೆ ಏನು ಮಾಸ್ಟರ್ ಬುದ್ಧಿಮ ನಿಮಗೆ ಸಿನಿಮಾಗತ್ತಾ ಮಾಸ್ಟರ್ ಅಂತ ಬಟ್ ಅವರು ನಾಲ್ಕು ಮೂರು ದಿವಸ ಅಂದಿದ್ದು ನಾಲ್ಕೈದು ದಿವಸ ಆಯಿತು ಅದನ್ನು ಆ ಜನರು ಎಂಥ ಒಳ್ಳೆ ಜನರು ಸರ್ ಏನು ಕೈಯಂಟ್ ತುಂಗಿಬೇಕು ಸರ್ ಎಲ್ಲ ಉತ್ತರ ಕನ್ನಡದ ಸುತ್ತು ಬಂದು ನಿಂತ್ಕೊಳ್ಳೋರು ನಮ್ಮ ಜೊತೆ ಭಂಡಾರ ಚೆಲ್ಲವರು ಇನ್ನೊಂದು ಸರ್ ಕೆಟ್ಟದ ಬಂದು ಸರ್ ಅಂದ್ರೆ ಅದೊಂಥರ ನಮಗೆ ಜೋಶ್ ಬರೋಂಗೆ ಅಂದಿದ್ರೆ ಕೂ ಎಲ್ಲ ಸರಿ ಕೂಗಿಬಿಡು ಅದು ಅದೆಲ್ಲ ಹಾಗೆ ನಿಜವಾಗಲೂ ಅವ್ರಿಗೆಲ್ಲರ್ಗು ಆ ಬಿಜಾಪುರ ಜತ್ನವ್ರಿಗೆ ಎಲ್ಲರಿಗೂ ಕೈಯನ್ನು ಮುಗಿಬೇಕು ನಿಜವಾಗ್ಲೂ ಮಾಸ್ತರ್ ನೀವು ರಿಯಲಿ ರಿಯಲಿ ಗ್ರೇಟು ಅವರಂತೂ ಅವ್ರೆಲ್ಲ ಸೇರೋದು ಮೂವತ್ತ್ನಾಲ್ಕು ಜನ ಇದ್ದರು ಹಾಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ ನೀವೆಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅಂದ್ಕೋತೀವಿ ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ ಮೊದಲೇ ಸಿನಿಮಾ ಹೆಸಳ ಸರ್ ನಿಮ್ಮ ಹೆಸ್ರೇ ಒಯ್ ಇಸಳುಬೇಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗಲಿ ಹಾಂ ಇನ್ನು ಒಂಥರ ಟಿ ಡಿ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ನಾನು ಮಂಗಳೂರಿಂದ ನೋಡಿ ಯಾವುದೋ ಮಂಗಳೂರು ಅಂತಂದ್ರೆ ಮಂಗಳೂರೇ ಬಂತು ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನು ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆಯ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ ಹಾಗೆ ಮುಂದೆ ಓ ಟಿ ಟಿಯವರು ಮತ್ತು ಇಂಥದ್ದಪ್ಪ ಇನ್ನೊಂದು ಡಿ ಕೈಯತ್ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ ಅದು ಯಾಕೆ ಮುಂಚೆಗನ್ ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿಲಿ ಎಲ್ಲ ನೋಡ್ರಿ ಒಳ್ಳೆ ಸಿನಿಮಾ ಗೊತ್ತವ ಕ್ಯಾಟ್ ಸಿನ ಸುಮಾ ಗೊತ್ತ ಬೇಜಾನ್ ಬಂತವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡು ಕೂತಾರೋ ಗೊತ್ತಿಲ್ಲ ಕೊನೆಗೂ ನಾವೆಲ್ಲನೂ ಹಳೆ ಕಾಲ್ದವ್ರ ಥರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವು ಇಂದಿರೋರು ಊಟನವರು ಊನಪ್ಪ ನೀವೇನೋ ಮಾಡ್ರಪ್ಪ ಸೋಮ್ ಸುಮ್ನೆ ಮಾಡ್ಕೊಂಡೋಗಿ ಸುಮ್ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ ಊಟೂಬ್ನಲ್ಲಿ ಏನೋ ಮಾಡ್ರಪ್ಪ ನೀವು ಮಾಡಿ ಅದಕ್ಕೆ ತುಂಬ ಕನ್ನಡವಾಗಿ ನಾನು ಊಟ ಅಂತಿದ್ವಿ ಇವು ಹೇಳೋದು ನಾನು ಹೂವನೇ ಹೇಳೋದು ಹೂವಾಗ್ರಿ ಅಂತ ಅದಕ್ಕೆ ಹೂವಾಗ ಅಂತ ಬಂದು ಮಾಡಿ ಯಾಕೆಂದರೆ ಮತ್ತೆ ನಾವು ನಮ್ಗೆ ಓವರ್ಸಿ ಸ್ಮಾರ್ಟ್ ಮಾರ್ಕೆಟ್ ಅಂತ ನಿಮಗೆ ಗೊತ್ತು ನಮ್ಗೆ ಇಲ್ಲ ಅದು ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟು ಇದೇನೋ ಓ ಟಿ ಟಿ ಬರುತ್ತಲ್ಲ ಬಂತು ನಮ್ಮ ಕರ್ನಾಟಕಕ್ಕೆ ಬರುತ್ತೆ ಅಂದ್ರೆ ಹಂಗೆ ಮುಂಚ್ಕೊಬಾರದು ನಮ್ಮ ಮೇಲೆ ಅವರು ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಚ್ಕೊಂಬಿಟ್ಟವ್ರೆ ಯಾರು ಟಿ ವಿ ಅವ್ರು ಮುಂಚ್ಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದರು ಈ ದೇವರುಗಳು ಯಾವತ್ತೂ ಅನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ ಹೋಗುತ್ತಲೂ ಕೈಯ್ಯೋದು ಬರುತ್ತಲು ಕೈಯ್ಯೋದು ಹಂಗಿರ್ತೀರ ಒಳ್ಳೆ ಸಿನಿಮಾ ನೀವು ಗೆಲ್ಸ್ತೀರಿ ನೀವು ಹಂಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನ್ಮಾಗ್ನ ಗೆಲ್ಲಿಸಿ ಹೌದಲ್ಲ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಓ ಟೊಳ್ಳು ಸರ್ ಅದು ಬೇರೆ ಅದು ಒರಿಜಿನಲ್ ಟೋಲ್ ಕೊಟ್ಬಿಡೋರು ನನಗೆ ಮಲ್ಲೆ ಎಲ್ತ್ರಿ ಎಲ್ಫೋರ್ ಪ್ರಾಬ್ಲಮ್ಮು ಹಂಗ ಹಿಂದ್ಕುಣ ಹಿಂಗಾಗ್ಬಿಡೋದು ನನಗೆ ಟೈಮ್ ಹಿಂಗೆ ಬಿಟ್ಟು ತಿರ್ಗ ಬೀಚ್ ಏನೋ ಮಾಡಿ ರಾಜಕುಮಾರ್ ಮೇಲೆ ಸಿಟ್ಟು ಏ ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ ಹಂಗೆ ತಿರ್ಗಿ ಅವ್ರ ಮಾಡಿ ಸಮಾಧಾನ ಆಗ್ಬಿಡೋದು ನನಗೆ ಅವ್ರು ನೋಡಿದ ತಕ್ಷಣ ಅದು ಸ್ಟೇ ಹೆಂಗೆ ಮಾಡ್ತೀರಾ ಬಿಡ್ಬೇಕಲ್ಲ ಅವರು ಹಿಂದ್ಗಡೆ ಅವ್ರು ಡ್ಯಾನ್ಸಸ್ ಬೇರೆ ಮೂವತ್ತು ಜನ ಆಗಿ ಬಂದವರು ಮೂವತ್ತಲ ಹದಿನೈದು ಜನ ಇರಬೇಕು ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ ತ್ರೀ ಎಲ್ ಫ್ರೂ ಮಿಸ್ ಹೊಡಿತಿದ್ಯಪ್ಪಾ ಅಂತ ಹ್ಞೂ ಹಂಗಾಯ್ತು ಏನೋ ಬಿಡಲಿಲ್ಲ ಮಾಸ್ಟ್ರು ಇಲ್ಲೆಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ ನಾನು ಫಸ್ಟು ತುಂಬ ಮೊದ್ಲೇ ಕೇಳಿಸಿದ್ರು ಸರ್ನಾ ಎಲ್ಲರೂ ಚೆನ್ನಾಗೆ ಒಂಥರ ತುಂಬ ಭಕ್ತಿದ್ದಾಯಿತು ನಾನು ಮಾಡಿದಾರೆ ಹತ್ರದೊಂದು ಪಾತ್ರ ಕಿರವಣ್ಯಾರು ಆಗ್ಬೋದು ಕರೇಶ್ ಕೆರವರು ಭಾಳ ಖುಷಿಯಿಂದ ಆಡ್ಕೊಟ್ರಂತೆ ಏನೋ ಗೊತ್ತಿಲ್ಲ ರಗಣನು ತುಂಬ ದೊಡ್ಡ ದೊಡ್ಡ ಮಾತುಗಳು ಹೇಳಿದರು ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನು ಮಾಡೋಣ ಅಯ್ಯೋ ನಾವು ಇದೀವಲ್ಲ ಅಂತ ಬೇರೆ ದೊಡ್ಡವರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳು ಎಷ್ಟು ಸಿನ್ಮಾಗಳನ್ನ ನೂರಾರು ಸಿನ್ಮಾ ಮಾಡಿ ರಾಜ್ಕುಮಾರ್ ಅವರು ನಿಮಗೆ ಗೊತ್ತು ಇತಿಹಾಸವನ್ನು ಭಕ್ತಿ ಪಂಥವನ್ನು ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೆ ಇದ್ದಿದ್ದರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ್ ಇತಿಹಾಸ ಆಗಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಆಗೋದು ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ ಅಂತ ಮನೆತನ ಅವರು ಅವರು ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದರೆ ನಾವು ನಿಜವಾಗ್ಲೂ ನಾವು ಏನು ಏನು ಮಾತು ತುಂಬ ದೊಡ್ಡ ಮಾತು ెల్ల ప్రోత్సాహ సహకారం సహకారం సహానుభూతి కొడి ఓటు మరీపెట్ ఎలా శరణు శరణు శరణ శరణు